ನಮಸ್ಕಾರ ಎಲ್ರಿಗೂ. ಇದು ಬಂದು ಸೋಮವಾರ ಮಧ್ಯಾಹ್ನದ log. ಯಾಕಂದ್ರೆ ಬೆಳಗ್ಗೆ ವಿಡಿಯೋ ಮಾಡೋಕ್ಕಂತ ಆಗಲಿಲ್ಲ, ಸ್ವಲ್ಪ ಲೇಟಾಗಿ ಎದ್ದು ಚಂದನ್ ಸ್ಕೂಲಿಗೆ ಅದು ಕಳಿಸೋದ್ರಾಗ ಟೈಮ್ ಆಯಿತು. ಆಮೇಲೆ ಇನ್ನೊಂದು, ಇವತ್ತು ಬಂದು ನಮ್ಮ ಮನೆಯವ್ರಿಗೆ ಸೆಕೆಂಡ್ ಶಿಫ್ಟು. ಮಧ್ಯಾಹ್ನ ಅಡುಗೆ ಮಾಡೋ ಟೈಮಲ್ಲಿ ಸುಮ್ಮನೆ ಚಿರಂತ್ ಮಲ್ಕೊಂಡಿದ್ದ, ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇನ್ನೊಂದು, ದಸರಾ ಇವತ್ತಿಂದ ಸ್ಟಾರ್ಟು. ದಸರಾಕ್ಕೆಲ್ಲ ಯಾರ್ಯಾರೆಲ್ಲ ಆಯಾ ಕಲರ್ ಸೀರೆ ಉಟ್ಕೊಂಡು ಮತ್ತು ಬನ್ನಿ ಗಿಡಕ್ಕೆ ಹೋಗಿ ಪೂಜೆ ಮಾಡೋದು ಎಲ್ಲರೂ ಯಾರು ಮಾಡ್ತೀರಿ ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೊಂದು, ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ಬನ್ನಿ ಗಿಡಕ್ಕೆ ಹೋಗಿ ಬೆಳಗಿನ ಜಾವ ಪೂಜೆ ಮಾಡ್ತಾರೆ. ಬೆಂಗಳೂರಾಗಂತೂ ಆಲ್ಮೋಸ್ಟ್ ಬನ್ನಿ ಗಿಡ ಬೇವಿನ ಗಿಡ ಯಾವೂ ಸಿಗೋದೇ ಇಲ್ಲ. ಹಾಗಾಗಿ ಸುಮ್ಮನೆ ನಾವು ಮನ್ಯಾಗ ಆದ್ರೆ ಎಲ್ಲ ಕಲರ್ ಸೀರೆ ಹಾಕೋತೀನಿ, ಅದ್ರ ಮನ್ಯಾಗ ಮಾತ್ರ ಸುಮ್ಮನೆ ಸಿಂಪಲ್ಲಾಗಿ ಪೂಜೆ ಮಾಡ್ದಂಗೆ ಆಗುತ್ತೆ. ಲಾಸ್ಟ್ ಏನು ವಿಜಯದಶಮಿ ಮತ್ತು ಬನ್ನಿ ದಿನ ಅವತ್ತೇನೈತಂದ್ರೆ ದೇವಸ್ಥಾನಕ್ಕೆ, ಅದು ಇಲ್ಲಿ ಬನ್ನಿ ಗಿಡನೇ ಇಲ್ಲ, ಸುಮ್ಮನೆ ಯಾವ್ದಾರ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದ್ರಾಯ್ತು ಅಂಥೇಳಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಈ ರೊಟ್ಟಿ ಆಯಿತು. ರೊಟ್ಟಿ ಮಾಡಿದ ಮೇಲೆ ಒಂದಿಷ್ಟಿದು ಬೆಂಡೆ ಫ್ರೈ ಮಾಡಬೇಕಿತ್ತು. ನಿಮಗೂ ಯಾರಿಗೆಲ್ಲ ಇಷ್ಟ ಆಯಿತು ಅಂದ್ರೆ ಇದನ್ನು ಫ್ರೈ ಮಾಡಿರಿ. ಇದ್ರ ಎರಡು ಥರ ಮಾಡ್ತಾರೆ. ಒಂದು ಬಂದು ಜೀರಿಗೆ ಮತ್ತು ಉಪ್ಪಿನ ಪೌಡ್ರು ಒಳಗೆ ಕಟ್ ಮಾಡಿ ಒಳಗಡೆ ಹಾಕಿ ಫ್ರೈ ಮಾಡ್ತಾರೆ. ನಾನು ಇವಾಗೇನಿಲ್ಲ, ಬರೀ ಬಿಸಿ ಹಂಚ ಮೇಲೆ ಫ್ರೈ ಮಾಡಿ ಎಣ್ಣೆ ಹಾಕಿ ಮತ್ತು ಒಂದು ಸ್ವಲ್ಪ ಉಪ್ಪು ಉದುರ್ಸಿದ್ರೆ ಸಾಕು, ಬಿಸಿ ರೊಟ್ಟಿ ಜೊತೆ ನೆಂಚ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಂಥೇಳಿ ಮಾಡಿದ್ದು. ನಿಮಗೂ ಯಾರಿಗಾದರೂ ಇಷ್ಟ ಆಯಿತು ಅಂದ್ರೆ ಮಾಡಿಕೊಡ್ರಿ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ರೊಟ್ಟಿ ಜೊತೆ ಒಂದಿಲ್ಲೊಂದು ನೆಂಚ್ಕೊಳಕ್ಕಂತ ಇರಲೇಬೇಕು. ಹಂಗಾಗಿ ನಾನು ಇವತ್ತು ಬೆಂಡೆ ಫ್ರೈ ಮಾಡಿದ್ದೆ. ನೀವು ಬೆಂಡೆ ಫ್ರೈ ಆದರೂ ಮಾಡ್ಕೋಬೋದು, ಮೆಣಸಿನ್ಕಾಯಿನ ಮಾಡ್ಕೋಬೋದು. ಇದೇ ರೀತಿ ಸೇಮ್ ಹಿಂಗೆ ಫ್ರೈ ಮಾಡಿ ಇದ್ರ ಮೇಲೆ ಒಂದು ಸ್ವಲ್ಪ ಉಪ್ಪು ಉದುರಿಸಿದ್ರೆ ಸೇಮ್ ಅದು ಹಸಿ ಮೆಣಸಿನ್ಕಾಯ್ದು ರೆಡಿ ಆಗುತ್ತೆ. ಇದು ಬೆಂಡೆಕಾಯಿದು. ಇನ್ನು ಸ್ವಲ್ಪ ದಸರಾಕ್ಕೆ ಮನೆ ಕ್ಲೀನ್ ಮಾಡಬೇಕಿತ್ತು, ಅದಕ್ಕೆ ಇವಾಗ ಹೆಂಗೂ ಮಧ್ಯಾಹ್ನ ಎಲ್ಲ ಡ್ಯೂಟಿ, ರಾತ್ರಿಗೆ 11 ಗಂಟೆ ಬರ್ತಾರೆ. ಅಷ್ಟರೊಳಗೆ ಮನೆ ಕ್ಲೀನ್ ಮಾಡೋಕೆ ಈಸಿ ಆಗುತ್ತೆ. ಯಾಕಂದ್ರೆ ಮಧ್ಯಾಹ್ನ ಚಿರಂತನ ಮನಗಿಸ್ಲಿಲ್ಲ ಅಂದ್ರೆ ಅವನು ಸಾಯಂಕಾಲ ಬೇಗ ಮಲ್ಕೊಂಡ್ಬಿಡ್ತಾನೆ. ಅದು ಇದು ಸಾಯಂಕಾಲ ಅವ್ರು ಹೋದ್ಮೇಲೆ 3 ಗಂಟೆಗೆ ಟ್ಯೂಷನ್ ಮಕ್ಕಳು ಬಂದರು. ಟ್ಯೂಷನ್ ಮುಗಿಸಿದ ಮೇಲೆ ಹಾಗೆ ಅನ್ನಕ್ಕೆ ಇಟ್ಕೊಂಡು ನಾ ಟೀ ಮಾಡಿಕೊಂಡು, ಯಾಕಂದ್ರೆ ಇನ್ನು ಅವ್ನು ಮಲಗ್ತಾನೆ, ಊಟ ಮಾಡಿ ಮಲಗಿಸ್ಬೇಕಂತ. ಈ ಟಿಪ್ಸ್ ನಿಮಗೆ ಯಾರಿಗಾದರೂ ಯೂಸ್ ಆದರೂ ಆಗ್ಬೋದು. ನಾನು ನಂದು ಬಂದು ಸೆಲ್ಫ್ ಬಟ್ ಪಾತ್ರೆ ಸ್ಟ್ಯಾಂಡ್ ಏನೈತಿ ಅದು ಬಂದು ಕಂಬಿ ಕಂಬಿ ಇರುತ್ತಲ್ಲ ಆ ಥರ ಐತಿ ನನಗೆ. ಹಾಗಾಗಿ ಅದು ಒಳಗಡೆ ಕೈ ಹಾಕಿ ಕ್ಲೀನ್ ಮಾಡೋಕ್ಕಾಗಂಗಿಲ್ಲ. ಅಂದ್ರೆ ನಂದು ಫಸ್ಟ್ ಅದನ್ನೇನು ಫಿಕ್ಸ್ ಮಾಡೋ ಮುಂದೆ ಏನು ಮಾಡಿಬಿಟ್ಟೈತಿ ಅಂದ್ರೆ ಮಳೆ ಸಹಿತನೇ ಸೆಲ್ಫ್ ಸ್ಟ್ಯಾಂಡಿಗೆ ಮೊಳೆ ಹೊಡೆದಿರೋದು. ಹಾಗಾಗಿ ನೀವು ಯಾವ್ದ್ರ ಇದನ್ನು ಯೂಸ್ ಮಾಡೋರಾದ್ರೆ ಮಾಡ್ಬೋದು. ನಾನು ಪ್ರತಿ ಸಲ ಮನೆ ಕ್ಲೀನ್ ಮಾಡ್ಬೇಕಂದಾಗ ಇದೇ ರೀತಿ ಮಾಡೋದು. ಒಂದು ವೇಸ್ಟ್ ಬ್ರಷ್ ಇರುತ್ತಲ್ಲ, ಈ ಥರ ಸುಟ್ಟು ಆ ಬ್ರಷ್ನ ಹಿಂದಿಂದ ಅಂಟಿಸ್ಬಿಟ್ರೆ ನೀಟಾಗಿ ಅಂಟ್ಕೋತೈತಿ. ಈ ರೀತಿ ಅಂಟಿಸಿ ನೀಟಾಗಿ ಅಂಟುತ್ತೆ. ಆವಾಗ ಮಿಕ್ಸಿ ಮತ್ತು ಈ ಸೋಫಾ ಕಂಬಿ ಬಾಜು ಸಣ್ಣಗೆ ಹೋಲಿರುತ್ತಲ್ಲ, ಅದು ಹೋಲು ಮತ್ತು ಅದು ಸ್ಟ್ಯಾಂಡು, ಪಾತ್ರೆ ಸ್ಟ್ಯಾಂಡು ಎಲ್ಲನೂ ನಾನು ಇದೇ ರೀತಿ ಒಂದು ಬ್ರಷ್ನ ಉಪಯೋಗಿಸಿ ಕ್ಲೀನ್ ಮಾಡ್ಕೋತೀನಿ. ನಿಮಗೂ ಉಪಯೋಗ ಆಯಿತು ಅಂದರೆ ಇದನ್ನು ಯೂಸ್ ಮಾಡಿಕೊಳ್ರಿ. ಯಾಕಂದ್ರೆ ಫುಲ್ ಗಟ್ಟಿಯಾಗೇ ಇರುತ್ತೆ, ನೀವು ಎಷ್ಟು ಜೋರಾಗಿಯೂ ಉಜ್ಕೋಬೋದು, ಏನೂ ಹಿಂಗೆ ಕಿತ್ಕೊಂಡು ಬರಲ್ಲ. ಸುಟ್ಟು ಅದನ್ನು ಹಿಂದಿಂದ ಜಾಯಿಂಟ್ ಮಾಡಬೇಕಷ್ಟೇ. ಅಂದರೆ ಈ ಮಕ್ಳಿಗೆ ಕೊಟ್ಟರು ಮಕ್ಕಳು ಈ ರೀತಿ ನೀಟಾಗಿ ಮಾಡ್ತಾರೆ. ನಾನು ನನ್ನ ಮಗನಿಗೆ ಈ ರೀತಿ ಕೊಟ್ಟು ಕ್ಲೀನ್ ಮಾಡೋಕೆ ಹಚ್ಚಿ ನಾನು ಪಾತ್ರೆ ತೊಳಿತಾ ಇದ್ದೆ. ಈ ರೀತಿ ಅಂದರೆ ಅವರಿಗೂ ಒಂದು ರೀತಿ ಕ್ಯೂರಿಯಾಸಿಟಿ ಅನ್ನಂಗಿರುತ್ತೆ. ಇನ್ನೊಂದು ಯಾವ ಮಕ್ಕಳೇ ಆಗಲಿ ನಾವೇನು ಕೆಲಸ ಮಾಡ್ತೀವಿ ಅದನ್ನು ಅವರು ಮಾಡಬೇಕು ಅನ್ಕೋತಿರ್ತಾರೆ. ಹಾಗಾಗಿ ನಾನು ಈ ಥರ ಚಿಕ್ಕ ಚಿಕ್ಕದಿರೋದು ನಮ್ಮ ಚಂದನ ಕಡೆ ಕ್ಲೀನ್ ಮಾಡ್ಸೋಕೆ ಕೊಟ್ಟು ನಾನೇನಂದ್ರೆ ಪಾತ್ರೆ ತೊಳೆದು ಒರೆಸಿ ಇಡ್ಬೇಕಂದ್ರೆ ನಿನ್ನೆ ಬರೇ ಅಡುಗೆ ಮನೆ ಮಾತ್ರ ಕ್ಲೀನ್ ಮಾಡಿದ್ದು. ರಾತ್ರಿ 11:30 ಆಯಿತು. ನಮ್ಮ ಮನೆಯವ್ರು ಬಂದ ಮೇಲಿನೂ ಎಷ್ಟೊತ್ತನ ಕ್ಲೀನ್ ಮಾಡ್ದಂಗೆ ಆಯಿತು. ಅಂದ್ರೆ ನನಗೇನಂದ್ರೆ ಚಿರಂತ ಚಿಕ್ಕವನಿರೋದ್ರಿಂದ ನಾನು ಮಾಡಕತ್ರ ಅವನು ಒಂದೊಂದು ಕೆಲಸ ಮಾಡ್ತಾನೆ ಅನ್ನೋಕೆ ನಾನು ಆಲ್ಮೋಸ್ಟ್ ನಮ್ಮ ಮನೆಯವ್ರು ಸೆಕೆಂಡ್ ಶಿಫ್ಟ್ ಇದ್ದಾಗ ಕ್ಲೀನ್ ಮಾಡ್ಕೋತೀನಿ. ಇವತ್ತು ಅಡುಗೆ ಮನೆ ಫುಲ್ ಕ್ಲೀನ್ ಆಯಿತು. ಇನ್ನು ನಾಳೆ ಏನಂದ್ರೆ ಸ್ವಲ್ಪ ಬೆಡ್ರೂಮು, ಇನ್ನು ಹಾಲ್ ಬಂದು ನಮ್ಮ ಹಾಲಲ್ಲಿ ಏನು ಜಾಸ್ತಿ ವಸ್ತುಗಳೇನಿಲ್ಲ, ಸೋಫಾ ಕ್ಲೀನ್ ಮಾಡೋದಷ್ಟೇ. ಅದನ್ನೊಂದು ಸೋಫಾದ ಕವರ್ ಒಂದು ತೊಳಿಬೇಕು. ಅದನ್ನು ಲಾಸ್ಟ್ ದಿನ 8-9ನೇ ದಿನಕ್ಕೆ ಕ್ಲೀನ್ ಮಾಡ್ಕೋತೀನಿ. ಉಳಿದ ಟೈಮ್ ಇವಾಗೇನು ಮಾಡ್ಕೊಳ್ಳಲ್ಲ. ಅವು ಎರಡು ಮನೆ ಕ್ಲೀನ್ ಮಾಡಿದ್ರೆ ಮುಗೀತು. ಆಗ ಈ ರೀತಿ ಸೆಲ್ಫ್ ಸ್ಟ್ಯಾಂಡನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಫುಲ್ ರಫಾಗಿ ಉಜ್ಜಿದ್ರೂ ಏನೂ ಆಗಲ್ಲ. ನೋಡಿರಿ, ನಾನು ಎಷ್ಟು ರಫಾಗಿಯೇ ಉಜ್ಜುತ್ತಾ ಇದ್ದೀನಿ, ಆದರೂ ಅದೇನು ಕಿತ್ಕೊಳ್ಳಲ್ಲ. ಯಾರಿಗಾದರೂ ಯೂಸ್ ಆಗೋದಿತ್ತು ಅಂದರೆ ಈ ರೀತಿ ವೇಸ್ಟ್ ಬ್ರಷಿಂದ ಯೂಸ್ ಮಾಡಿಕೊಡ್ರಿ. ಅಂದ್ರೆ ಬೇಗ ಕೆಲಸನೂ ಈಸಿಯಾಗಿ ನೀವು ಮಾಡಿ ಮುಗಿಸ್ಕೋಬೋದು. ಯಾಕಂದ್ರೆ ಒಂದೊಂದೇ ಚಿಕ್ಕ ಚಿಕ್ಕ ಟಿಪ್ಸಿಂದನೇ ಮನೆಗಳನ್ನು ಬೇಗ ಕ್ಲೀನ್ ಮಾಡ್ಕೋಬೋದು. ಯಾಕಂದ್ರೆ ಇವಾಗ ಈಗ ನಂದದು ಗೋಡೆ ಒಳಗೆ ಫಿಕ್ಸ್ ಇರೋದ್ರಿಂದ ಬಟ್ಟೆ ತೊಗೊಂಡು ಒರೆಸಿದ್ರು ನೀಟಾಗಿ ಎಲ್ಲ ಕಡೆಯಿಂದನೂ ಕ್ಲೀನ್ ಆಗಂಗಿಲ್ಲ. ಇನ್ನು ಸ್ಕ್ರಬ್ಬರ್ ತೊಗೊಂಡ್ರು ಮಧ್ಯೆ ಮಧ್ಯೆ ಕ್ಲೀನ್ ಮಾಡೋಕ್ಕಾಗಂಗಿಲ್ಲ. ಈ ಥರ ಬ್ರಷ್ ಆಯಿತು ಅಂದರೆ ಎಲ್ಲ ಕಡೆಯೂ ನೀಟಾಗಿ ಕ್ಲೀನ್ ಮಾಡ್ಬೋದು ಅಂಥೇಳಿ ಈ ಟಿಪ್ಸ್ನ ನಾನು ಉಪಯೋಗಿಸ್ತೀನಿ. ನಿಮಗೂ ಉಪಯೋಗ ಆಯಿತು ಅಂದ್ರೆ ಯೂಸ್ ಮಾಡಿಕೊಳ್ರಿ. ಈ ದಸರಾ ಮತ್ತು ಇವಾಗ ಇನ್ನೊಂದು ನಾವಿರೋ ಪ್ಲೇಸು ಇಂಡಸ್ಟ್ರಿಯಲ್ ಏರಿಯಾ, ಹಾಗಾಗಿ ಜಾಸ್ತಿ ಡಸ್ಟ್ ಇರುತ್ತೆ. ಆಲ್ಮೋಸ್ಟ್ ನಾನು ಯಾವಾಗಂದ್ರೆ ಗಣಪತಿ ಕೂಡ್ಸೋ ಟೈಮಿಗೆ ಒಂದು ಟೈಮ್ ಕ್ಲೀನ್ ಮಾಡೀನಿ, ಮತ್ತು ಇದೊಂದು ಟೈಮು. ಯಾಕಂದ್ರೆ ಜಾಸ್ತಿ ಗ್ರಾನೈಟ್ ಕಂಪ್ನಿಗಳಿರೋದ್ರಿಂದ ಫುಲ್ ಗಲೀಜು ಅನ್ನಂಗೆ ಅನ್ಸುತ್ತೆ ಡಸ್ಟ್.
ಗ್ರಾನೈಟ್ ಕಂಪ್ನಿ ಇರೋದ್ರಿಂದ ಜಾಸ್ತಿ ಡಸ್ಟ್ ಬಂದು ಕೂಡತ್ತೆ ಅನ್ನೋದಕ್ಕೆ ಪದೇ ಪದೇ ಕ್ಲೀನ್ ಮಾಡೋಕ್ಕಾಗತ್ತೆ. ನೋಡ್ರಿ, ಎಲ್ಲ ಡಬ್ಬಿ ನಾನು ತಿಕ್ಕಿ ಕೊಟ್ಟೆ. ನಮ್ಮ ಚಂದು ನೀಟಾಗಿ ಒರೆಸಿ ಇಟ್ಟ. ಆಮೇಲೆ ಫುಲ್ ಎಲ್ಲ ರೆಡಿ ಮಾಡಿರೋದು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ.
ನೀನು ಪದೇ ಪದೇ ಮಮ್ಮಿ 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 ಅನ್ಬೇಡ.
ಮಮ್ಮಿ.
ಆಗ.
Mummy. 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 Ma.